Hi friends, very good morning, welcome back to my YouTube channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ವ್ಲಾಗ್ ಮಾಡಿ ಆಗಲೇ ಒಂದು ವೀಕ್ ಹತ್ತತ್ರ ಆಯಿತು. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸದ್ಯಕ್ಕೆ ಹೊಸ ಮನೆಗೆ ಶಿಫ್ಟ್ ಆಗಿದ್ವಿ, ಆಗಿದ್ದಾಯಿತು. ಪೂಜೆ ಕೂಡ ಆಯಿತು, ಕಾಣಿಸ್ತಾ ಇದೆಯಾ? ಪೂಜೆ ಕೂಡ ಆಯಿತು, ಹಾಲು ಉಕ್ಸಿದಾಯಿತು. ಇವತ್ತು ಚಿಕ್ಕದಾಗಿ ಮನೇಲಿ ಪೂಜೆನ ಇಟ್ಕೊಂಡಿರೋವಂಥದ್ದು. ಏನಪ್ಪ ಅಂದರೆ ನವಗ್ರಹ ಶಾಂತಿನ ಮಾಡಿಸ್ತಾ ಇರುವಂಥದ್ದು. ಇನ್ನು ಪೂಜಾರು ಬಂದಿಲ್ಲ. ಸೊ ರೆಡಿ ಆಗಿದ್ದೀವಿ, ಆಲ್ಮೋಸ್ಟ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಈ ರೀತಿ ಒಂದು ಗ್ರೀನ್ ಸ್ಯಾರಿನ ಹಾಕ್ಕೊಂಡಿದ್ದೀನಿ, ನೋಡುವ ಬನ್ನಿ.
ಸೊ ಫ್ರೆಂಡ್ಸ್, ನಾನು ಹಿಂದಿನ ದಿನಗಳಲ್ಲಿ ವ್ಲಾಗ್ಗಳಲ್ಲಿ ಹೇಳಿದ್ದೆ, ನಾನು ಮನೆ ಶಿಫ್ಟ್ ಮಾಡಬೇಕು, ಮನೆ ನೋಡ್ತಾ ಇದ್ದೀನಿ ಅಂತ. ಶಿಫ್ಟಿಂಗವ್ರಿಗೆ ಕೂಡ ಕೊಟ್ಟಿದ್ವಿ ಮನೇನ, ಅವರೇ ಎಲ್ಲ ಶಿಫ್ಟ್ ಮಾಡಿಕೊಂಡು ತೊಗೊಂಡು ಬಂದು ಹಾಕಿ ಹೋಗ್ತಾರೆ ಆ ಥರದವರು. ನಾನು ಎರಡನೇ ಸತಿ ಇದೇ ಥರ ಕೊಡ್ತಾ ಇರೋವಂಥದ್ದು. ಆಲ್ಮೋಸ್ಟ್ ಮನೆ ಐಟಮ್ ಎಲ್ಲ ಒಂದು ಎರಡು ಮೂರು ಟ್ರಿಪ್ ತೊಗೊಂಡೋಗಿ ಹಾಕಿದರು. ಚಿಕ್ಕ ಪುಟ್ಟ ಐಟಮ್ ಲಾಸ್ಟ್ ಲಾಸ್ಟಲ್ಲಿ ಉಳ್ಕೊಂಡಿದ್ದು. ಬಟ್ಟೆ ಎಲ್ಲ ನೋಡ್ತಾ ಇರ್ಬೋದು, ಬೆಡ್ಶೀಟು ಬಟ್ಟೆಗಳೆಲ್ಲ ಕಟ್ಟಿ ಈ ರೀತಿ ರೆಡಿ ಮಾಡಿ ಇಟ್ಕೊಂಡಿದ್ರು. ನಮಗಂತೂ ತುಂಬಾ ಕಷ್ಟ ಆಯಿತು ಅಂತಲೇ ಹೇಳ್ಬೋದು. ಇದ್ರ ನಡುವೆ ಭಾನುವಾರ ಶಿಫ್ಟ್ ಆದ್ವಿ. ಮಾರ್ನಿಂಗು ನಾವು ಸೋಮವಾರ ಪೂಜೆನ ಮನೇಲಿ ಇಟ್ಸ್ಕೊಂಡಿದ್ವಿ. ಪೂಜೆ ಮಾಡಿಕೊಂಡೇ ಶಿಫ್ಟ್ ಆಗಬೇಕು ಅನ್ನೋ ಕಾರಣಕ್ಕೆ. ಹಿಂದಿನ ದಿನಗಳಲ್ಲಿ ನಮ್ಮ ಹಸ್ಬೆಂಡಿಗೆ ಹುಷಾರಿರಲಿಲ್ಲ, ಸೊ ಅಡ್ಮಿಟ್ ಮಾಡಿದ್ವಿ, ನೀವೆಲ್ಲ ನೋಡಿದ್ರಿ. ಸೊ ಹಾಗಾಗಿ ಹೊಸ ಮನೆಗೆ ಹೋಗ್ತಾಯಿದ್ದೀವಿ, ಒಂದು ಪೂಜೆ ಮಾಡಿಕೊಂಡು ಹೋಗಬೇಕು ಅನ್ನೋದೊಂದು ಯಾಕೋ ಮನಸ್ಸಿಗೆ ಬಂತು ಮಾಡಿಸ್ಬೇಕು ಅಂತ. ಸೊ ಹಾಗಾಗಿ ನವಗ್ರಹ ಹೋಮ ಮತ್ತು ಗಣಪತಿ ಹೋಮ ಎರಡನ್ನೂ ಮಾಡಿಸ್ಕೊಂಡು ಮನೆಗೆ ಬಂದಿರೋಂಥದ್ದು. ಹೊಸ್ದಾಗಿ ಹಾಲು ಉಕ್ಕಿಸ್ತಾ ಇದ್ವಲ್ಲ, ಅದಕ್ಕೆ ಈ ರೀತಿ ಚಿಕ್ಕದಾಗಿ ರಂಗೋಲಿನ ಕೂಡ ಹಾಕಿ ರೆಡಿ ಮಾಡಿಕೊಂಡು ದೇವ್ರ ದೀಪ ಹಚ್ಚೋಕ್ಕೆ ಅಂತೇಳಿ ಕೂತ್ಕೊಂಡಿದ್ದೀನಿ. ಮನೇಲಿ ಎಲ್ಲ ರೆಡಿ ಮಾಡಿಕೊಂಡು ಪೂಜೆ ಮಾಡ್ಕೊಳ್ಳಿ, ನಾವು ಎಲ್ಲ ಐಟಮ್ ತೊಗೊಂಡು ಬರ್ತೀವಿ ಅಂತ ಈ ಪೂಜಾರರು ಹೇಳಿದರು. ಮೊದಲೇನೆ ಪೂಜೆ ಕೊಟ್ಟಿದ್ವಲ್ಲ, ಅವರು ಕೂಡ ಹೇಳಿದರು. ಎಲ್ಲ ಅವ್ರಿಗೆ ವಹಿಸ್ಬಿಟ್ಟಿದ್ವಿ. ಯಾಕೆಂದರೆ ಎರಡೇ ದಿವಸ ಆಗಿತ್ತು ನನ್ನ ಹಸ್ಬೆಂಡ್ ಡಿಸ್ಚಾರ್ಜ್ ಆಗಿ, ಸರಿ ಅವ್ರಿಗೆ ರಿಸ್ಕ್ ಬೇಡ ಅಂತೇಳಿ ಎಲ್ಲ ಪೂಜೆ ಮಾಡೋರ್ಗೇ ವಹಿಸ್ಬಿಟ್ಟಿದ್ವಿ. ಹಣ್ಣು ಹೂವು ಎಲ್ಲ ಏನು ಬರುತ್ತೆ ಎಲ್ಲ ಅವರೇ ತಂದು ಮಾಡೋ ಥರ ಇಷ್ಟ ಆಯಿತು. ಸೊ ಫ್ರೆಂಡ್, ತುಂಬ ಚೆನ್ನಾಗಿ ಪೂಜೆ ಕೂಡ ಮಾಡಿಕೊಟ್ರು ಅಂತಲೇ ಹೇಳ್ಬೋದು. ತುಂಬ ಖುಷಿಯಾಯಿತು. ನೋಡುವ ಮತ್ತೆ ಮುಂದಿನ ದಿನಗಳಲ್ಲಿ ಮತ್ತೆ ಮಾಡಿಸ್ತೀನಿ ಅಂತ ಅಂದ್ಕೊಂಡಿದ್ದೆ. ಸೊ ಮಾಡಿಸ್ಬೇಕು, ನೋಡುವ ಏನಾಗುತ್ತೆ ಅಂತ. ಈಗ ಮನೇಲಿ ಎಲ್ಲ ಕ್ಲೀನ್ ಮಾಡ್ಕೊಂಡು ರೆಡಿ ಮಾಡಿಕೊಂಡು ಮಕ್ಕಳನ್ನ ಮಲಗಿದ್ರು. ಅವಾಗ ತಾನೇ ಎಲ್ಲ ಎದೊಳಿಸಿ ಎಲ್ಲ ಮಾಡಿ ಸ್ನಾನ ಮಾಡ್ಕೊಂಡು ಬಂದು ದೀಪ ಹಚ್ಚೋಣ ಅಂತೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಇಷ್ಟು ಈ ಥರ ಆಯಿತು.
ಎಲ್ಲ ಚೆನ್ನಾಗಿತ್ತು. ನಮ್ಮದು ದೇವ್ರ ಮನೆ ಮಾತ್ರ ತುಂಬ ಚಿಕ್ಕದಾಗಿತ್ತು, ಡೋರ್ ಇಲ್ಲ ಅನ್ನೋದೊಂದು ಬೇಜಾರಿತ್ತು ಅಷ್ಟೇನೆ. ಇನ್ನೆಲ್ಲ ಆಲ್ಮೋಸ್ಟು ಮನೆ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳಿದೆ ಹಿಂದಿನ ನಮ್ಮ ಮನೆ ಹೋಮ್ ಟೂರ್ ಮಾಡಿದ್ನಲ್ಲ ಅದರಲ್ಲಿ. ಇದು ಆಗಲೇ ತುಂಬ ದಿನವೇ ಆಯಿತು ವಿಡಿಯೋ ಮಾಡಿಕೊಂಡು, ಬಟ್ ಶೇರ್ ಮಾಡೋಕ್ಕೆ ನನಗೆ ಟೈಮು ಸಿಕ್ಕಿರಲಿಲ್ಲ. ಹಾಗಾಗಿ ಇವಾಗ ಶೇರ್ ಮಾಡ್ತಾ ಇರೋವಂಥದ್ದು. ಇವಾಗ ಮನೇಲಿ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಹಾಲು ಉಕ್ಸೋದನ್ನೆಲ್ಲ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ಕೊತಾ ಇದ್ವಿ. ಬೇಗ ಪುರೋಹಿತರು ಬರೋ ಅಷ್ಟೊತ್ತಿಗೆ ಎಲ್ಲ ಮುಗಿಸ್ಕೊಳ್ಳೋಣ ಅನ್ನೋದೊಂದು ಕಾರಣಕ್ಕೆ ಬೇಗ ಬೇಗ ಪೂಜೆನ ಮಾಡ್ಕೊಂಡ್ವಿ. ಯಾವುದೇ ಒಂದು ಕೆಲಸಕ್ಕೆ ನಾವು ಕೈ ಹಾಕಿದಾಗ ಈ ರೀತಿ ಒಂದು ಹೊಸ ಮನೆ ಆಗಿರ್ಬೋದು, ಒಂದು ಯಾವುದೇ ಒಂದು ಹೊಸ ಕೆಲಸಕ್ಕೆ ಆಗಿರ್ಬೋದು, ಕೈ ಹಾಕಿದಾಗ ತುಂಬಾ ಖುಷಿಯಾಗುವಂಥದ್ದು. ಎಲ್ಲರೂ ಸೇರಿ ಹಾಲುಕ್ಸಿ ಏನೇ ಹಸಿ ಸಂಭ್ರಮನ ಆಚರಿಸಿದ್ವಿ ಅಂತಲೇ ಹೇಳ್ಬೋದು. ನೆಕ್ಸ್ಟು ಪುರೋಹಿತರು ಬಂದರು, ಎಲ್ಲ ರೆಡಿ ಮಾಡ್ಕೊತಾಯಿದ್ರು. ಇವರು ಅಷ್ಟೇ ನಮ್ಮ ಏರಿಯಾದವರೇನೇ ಪುರೋಹಿತರು ಎಲ್ಲ ಬಂದಿದ್ದಾರೆ. ನಮ್ಮ ನಾದಿನಿ, ನಮ್ಮ ಹಸ್ಬೆಂಡ್ ಅವ್ರ ಅಕ್ಕ ತಂಗಿ ಇವರು ನಮ್ಮ ಈ ಥರ ಎಲ್ಲ ಬಂದು ಅವಾಗ ತಾನೇ ಬ್ರೇಕ್ಫಾಸ್ಟ್ ಮಾಡಿಲ್ಲ ಅಂತ ಮಾಡಿದ್ದಾರೆ. ನನ್ನ ಮಗ ಹೋಗಿ ವೀಡಿಯೋ ಮಾಡಿರೋದು, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಆ್ಯಂಡ್ ಎಲ್ಲ ಪೂಜೆಗೆ ಕೂಡ ರೆಡಿ ಮಾಡ್ಕೊತಾ ಇದ್ದಾರೆ. ನಾನು ಸರಿ ಓಕೆ ಅಂತ ಹೇಳಿ ಏನೇನು ಕೇಳ್ತಾ ಇದ್ದಾರೆ ಅದನ್ನೆಲ್ಲ ತಂದು ಕೊಡೋದು ಮಾಡೋದು ಮಾಡ್ತಾಯಿದ್ದೀನಿ. ಎಲ್ಲ ಅವ್ರಿಗೆ ವಹಿಸಿದ್ರಿಂದ ನಮಗೆ ರಿಸ್ಕು ಕಮ್ಮಿನೇ ಆಯಿತು ಅಂತಲೇ ಹೇಳ್ಬೋದು. ಅಂದರೆ ಈ ಥರ ಪೂಜೆ ಮಾಡಿಸಿದಾಗ ಯಾವ ಐಟಮ್ ತರಬೇಕು, ಏನು ತರಬೇಕು, ಏನು ಎತ್ತ ಅನ್ನೋದು ನಮಗೆ ನಿಜವಾಗ್ಲೂ ಗೊತ್ತಾಗಲ್ಲ. ಆಲ್ಮೋಸ್ಟು ಅದು ತಂದಿಲ್ವಾ ಇದು ತಂದಿಲ್ವಾ ಅಂದಾಗ ಅಯ್ಯೋ ಮರ್ತ್ಬಿಟ್ವಿ ಅಲ್ವಾ ಅನ್ನೋ ಥರ ಫೀಲ್ ಆಗುತ್ತೆ. ಹಾಗಾಗಿ ಅವರು ಅವ್ರಿಗೆ ಎಲ್ಲ ವಹಿಸ್ಬಿಟ್ರೆ ಯಾವುದೇ ರೀತಿ ರಿಸ್ಕ್ ಇರಲ್ಲ, ಎಲ್ಲ ಅವ್ರಿಗೆ ಬೇಕಾದ ಐಟಮ್ ಅವರೇ ತಂದಿರ್ತಾರೆ ಅಲ್ವಾ. ಹಾಗಾಗಿ ಹಾಗೂ ಮಿಕ್ಸ್ ಹಣ್ಣು ಈ ಥರದ್ದೆಲ್ಲ ಸಪ್ರೇಟ್ ನಾವು ಸ್ವಲ್ಪ ತಂದಿದ್ವಿ. ಸೊ ಈ ಥರ ಆಯಿತು. ಇನ್ನು ಇವರು ಅಣ್ಣ ತಂಗಿ ಈಚೆ ಬಂದು ಏನೋ ಡಿಸ್ಕಷನ್ ಮಾಡ್ತಾ ಕೂತಿದ್ದಾರೆ. ಓಕೆ ಫೈನ್ ಅಂತೇಳಿ ನಾವಿಲ್ಲಿ ಪೂಜೆಗೆ ಏನೇನು ಬೇಕು ಎಲ್ಲ ನಮ್ಮ ದೊಡ್ಡತ್ತೆ, ನಮ್ಮ ಅತ್ತೆ ಮತ್ತು ನಾನು ಎಲ್ಲ ನಮ್ಮ ಇವರು ಎಲ್ಲ ಸೇರಿಕೊಂಡು ಐಟಮ್ಗಳನ್ನ ಎಲ್ಲ ಕೊಡ್ತಾಯಿದ್ವಿ. ಈ ಪಾತ್ರೆಗಳು, ಚಿಕ್ಕ ಚಿಕ್ಕ ಬೌಲ್ಗಳು, ಕುಂಕುಮ ಇದನ್ನೆಲ್ಲ ಹಾಕ್ಕೊಳ್ಳಿಕ್ಕೆ, ಮತ್ತು ಅಕ್ಕಿ ಕೊಡಿ ಅಂತ ಹೇಳಿದರು, ಅಕ್ಕಿ ಎಲ್ಲ ತೆಗೆದು ಕೊಡ್ತಾಯಿದ್ವಿ. ನೋಡ್ಬೋದು ನನ್ನ ಮಗ ಝೂಮ್ ಹಾಕಿ ವಿಡಿಯೋ ಮಾಡಿದ್ದಾನೆ. ಓಕೆ, ತುಂಬ ದಿನವೇ ಆಯಿತು ಫ್ರೆಂಡ್ಸ್ ಈ ವಿಡಿಯೋ ಮಾಡಿ, ಫೈವ್ ಮಂತ್ ಸಿಕ್ಸ್ ಮಂತ್ ಮೇಲೇ ಆಯಿತು. ಇವಾಗ ಶೇರ್ ಮಾಡ್ಕೊತಾ ಇದ್ದೀನಿ. ನಿಜವಾಗ್ಲೂ ನಾನು ಅವತ್ತಿನ ದಿನ ಇದು ಈ ರೀತಿ ಆಯಿತಾ ಅನ್ನೋ ಥರನೇ ಗೊತ್ತಾಗಲ್ಲ, ಅಷ್ಟು ಡಿಫ್ರೆನ್ಸ್ ಇದೆ ಅಂತಲೇ ಹೇಳ್ಬೋದು. ಫೈನಲಾಗಿ ಪೂಜೆಗೆಲ್ಲ ರೆಡಿ ಮಾಡ್ಕೊತಾಯಿದ್ರು. ದೇವ್ರ ಮನೆ ಬಾಗಿಲಿಗೆ ಸ್ವಲ್ಪ ಏನು ಹೇಳ್ತಾರೆ ತುಳಸಿ ಹಾಕಿ ಅಂತ ಹೇಳ್ತಾ ಇದ್ದಾರೆ. ಬಟ್ ಅಲ್ಲಿ ಆಪ್ಷನ್ನೇ ಇಲ್ಲ, ಸ್ಕ್ರೀನ್ ಅದೇನು ತೋರಣ ಬರುತ್ತೆ ಅಲ್ವಾ ಅದ್ರ ಮೇಲೆ ಹಾಕಿದ್ರು. ಓಕೆ ಅಂತ ಹೇಳಿ ಹಾಕಿದಂಥದ್ದು.
ಅಚಲ ಪರಮೇಶ್ವರಿ. ಓಂ ಹರಃ ಓಂ ಸಹನಾವವತು ಸಹನೋ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ನೋಡಿ, ಎಡಗೈಗೆ ಹಾಕೊಳ್ಳಿ, ಬಲಗೈ ಮುಚ್ಕೊಳ್ಳಿ, ಬಲ ತೊಡೆ ಮೇಲೆ ಇಟ್ಕೊಳ್ಳಿ, ಬಲಕಾಲು. ಈ ಮನಸ್ಸಿನಲ್ಲಿ ಭಕ್ತಿಪೂರ್ವಕವಾಗಿ ಮಹಾಗಣಪತಿಯನ್ನ ಪ್ರಾರ್ಥನೆಯನ್ನು ಮಾಡಿಕೊಂಡು, ಮನೆ ದೇವರನ್ನ ಪ್ರಾರ್ಥನೆಯನ್ನು ಮಾಡಿಕೊಂಡು, ತಂದೆ ತಾಯಿಯನ್ನ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ಆದಿತ್ಯಾದಿ ನವಗ್ರಹಗಳನ್ನ ಭಕ್ತಿಪೂರ್ವಕವಾಗಿ ಪ್ರಾರ್ಥನೆಯನ್ನು ಮಾಡಿಕೊಂಡು, ಮೃತ್ಯುಂಜಯ ಸ್ವಾಮಿಯನ್ನ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ಸದಾಕಾಲ ಆಯುರಾರೋಗ್ಯ ಮಹಾದೈಶ್ವರ್ಯವನ್ನು ಕೊಟ್ಟು ಕಾಪಾಡಲಿ. ಏನೇ ಕಷ್ಟಗಳಿದ್ರೆ ಎಲ್ಲ ಪರಿಹಾರವಾಗಲಿ.
ಪುರೋಹಿತರು ಹೇಳ್ತಾ ಇದ್ದಾರೆ, ನಮ್ಮ ಮನೆ ದೇವ್ರ ಹೆಸರೆಲ್ಲ ಬೇಡಿಕೊಂಡು, ನಿಮ್ಮ ತಂದೆ ತಾಯಿ ಗುರು ಹಿರಿಯರ ಆಶೀರ್ವಾದ ಎಲ್ಲ ಬೇಡಿಕೊಂಡು ಪೂಜೆಯನ್ನು ಮಾಡಿ ಅಂತ. ನಾನು ಅಕ್ಕಪಕ್ಕದವ್ರನ್ನ ಕರೆದಿದ್ದೆ. ಸೊ ಅವರು ಕೂಡ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಬರ್ತಾಯಿದ್ದಾರೆ. ಓಕೆ ಅಂತ ಹೇಳಿ ನಾವು ಪೂಜೆಗೆ ಕೂತ್ಕೊಂಡ್ವಿ. ನೆಕ್ಸ್ಟು ನಮಗೆ ಪೂಜೆ ಎಲ್ಲ ಕೂತ್ಕೊಂಡಾದಮೇಲೆ ಹೇಳಿದರು, ನೀವು ಈ ಮನಸ್ಸಲ್ಲಿ ಏನಿದೆ ನಿಮಗೆ ತೊಂದರೆ ಏನಿದೆ ಮತ್ತು ನಿಮ್ಮ ಕಷ್ಟ ಕಾರ್ಪಣ್ಯಗಳು ಏನಿದೆ ಅದನ್ನು ದೇವ್ರ ಹತ್ರ ಬೇಡಿಕೊಂಡು ಸ್ಟ್ರಾಂಗಾಗಿ ದೇವ್ರ ಹತ್ರ ಇದು ಮಾಡ್ಕೊಳ್ಳಿ ಅಂತ ಹೇಳಿದರು. ಪ್ರಾರ್ಥನೆ ಮಾಡ್ಕೊಂಡು ಹಾಗೆ ಕೂತಿದ್ದೀವಿ. ನಮ್ಮನೆಯವ್ರಿಗೆ ಸ್ವಲ್ಪ ಇವೆಲ್ಲ ಸಂಕೋಚ, ಈ ಪೂಜೆ ಕೂತ್ಕೊಳ್ಳೋದು ಈ ಥರ ಇದೆಲ್ಲ ಮಾಡೋದು ಅಂದರೆ ಸ್ವಲ್ಪ ಸಂಕೋಚ ಅಂತಲೇ ಹೇಳ್ಬೋದು. ಏನು ಮಾಡಬೇಕು ಏನು ಅಂತ ಕೈಯೇ ಓಡಲ್ಲ ಅಂತ ಹೇಳ್ತಾಯಿದ್ರು. ಸೊ ಹಿಂಗಾಯಿತು. ಫೈನಲಾಗಿ ಪೂಜೆ ಅಂತೂ ಅಚ್ಚುಕಟ್ಟಾಗಾಯಿತು, ನೋಡ್ಬೋದು.
ಸಮರ್ಪಯಾಮಿ. ನಾನಾವಿಧ ಪರಿಮಳ ಪತ್ರ ಪುಷ್ಪಾಂಜಲಿಂ ಸಮರ್ಪಯಾಮಿ. ಓಂ ವನಸ್ಪತಿರಸೋಪೇತಗಂಧಾಢ್ಯೋ ಲೋಕವೃಕ್ಷಮಹಾಂತರೇಯ ಸರ್ವದೇವಾನಾಂ ಧೂಪೋಯಂ ಪ್ರತಿರಕ್ಷತ ಕರ್ಪೂರಮಂಗಲನಿರಾಜನಂ ದರ್ಶಯಾಮಿ. ನಿರಾಜನಾನಂತರೇ ಆಚಮನೀಯಂ ಸಮರ್ಪಯಾಮಿ. ಶ್ರೀ ಗಂಗಾ ಪರಮೇಶ್ವರ ದೇವತಾಭ್ಯೋ ನಮಃ. ತಾಂಬೂಲ ಹಚ್ಕೊಳ್ಳಿ ಒಂದು ನೈವೇದ್ಯ ಮಾಡಿ, ಬಾಳೆಹಣ್ಣು ಕದ್ದು ಮಾಡಿ ನೈವೇದ್ಯ ಮಾಡಿ, ಬಾಳೆಹಣ್ಣು ಕದ್ದು ಮಾಡಿ ಅಲ್ವಾ? ಹಾಗೆ ಆ ಮೇಡಮ್ ನಾನೆಲ್ಲ ಸ್ವಾಹ ನೈವೇದ್ಯ ನಿವೇದಯಾಮಿ ಅಲ್ಲಿ ನೋಡಿ, ಈ ಬೆಳ್ಳಲ್ಲಿ ಭಸ್ಮ ಹಚ್ಕೊಳ್ಳಿ ಇಬ್ಬರು. ಭಸ್ಮ ಅಲ್ಲಿ ನೋಡಿ ತೆಗಿತಾ ಧರಿಸ್ಕೊಳ್ಳಿ. ಹಚ್ಕೊಂಡು ಈ ಬೆಳ್ಳಿ ಬೆಳ್ಳಿ
ಇದು ಎರಡು
ಆ ಬೆಳ್ಳಲ್ಲಿ ಭಸ್ಮ ಹಚ್ಕೊಂಡು ಓಂ ಅಂತ ಬರೀರಿ. ಇದ್ರೊಳಗಡೆ ಓಂಕಾರ ಬರೀರಿ, ನೀವು ಶ್ರೀಕಾರ ಬರೀರಿ. ಓಂಕಾರಯುಕ್ತ ಸಂಯುಕ್ತಂ ನಿತ್ಯಂ ಧ್ಯಾಯಂತಿ ಯೋಗಿನಃ ಕಾಮದಂ ಮೋಕ್ಷದಂ ತಸ್ಮೈ ಓಂಕಾರಾಯ ನಮೋ ನಮಃ.
ಹೋಮ.
ಶ್ರೀ ಅಂತ ಬರೀರಿ. ಶ್ರೀಕಾರಂ ಕರೋಮಿ ಶ್ರೀಮನ್ಮಹಾಲಕ್ಷ್ಮೀ ಸ್ವರೂಪೇಣ ಶ್ರೀಕರಂ ಸಮರ್ಪಯಾಮಿ. ಓಂ ಅರಹ ಓಂ ಪವಿತ್ರಂ ದೇವಿದತಂ ಬ್ರಹ್ಮಣಸ್ಪದೇ ಪ್ರಭೃಗಾತ್ರಾಣಿ ಪರಿಹೇಚ ವಿಶ್ವತಃ ಸಕಲ ಪೂಜಾದ್ರವ್ಯಾಣಿ ಸಂಪ್ರೋಕ್ಷಯೇತೋ. ಓಂ ಪೂಜಾಗೃಹಂ ಸಂಪ್ರೋಕ್ಷಯೇತೋ, ಪೂಜಾಕರ್ತೃಂ ಶಿರಸಾ ಸಂಪ್ರೋಕ್ಷಯೇತೋ, ಆಚಾರ್ಯಂ ಸಂಪ್ರೋಕ್ಷಯೇತೋ, ಬಂಧೋ ಬಾಂಧವಾನಾಂಚ ಸಂಪ್ರೋಕ್ಷಯೇತೋ, ಪ್ರಾಚ್ಯಾದಿಶೀರ್ತ್ವಿಜೋ ಮಾರ್ಜಯಂತ, ಪಶ್ಚಿಮಾದಿಶೀರ್ತ್ವಿಜೋ ಮಾರ್ಜಯಂತ, ದಕ್ಷಿಣಾದಿಶೀರ್ತ್ವಿಜೋ ಮಾರ್ಜಯಂತ, ಉತ್ತರಾದಿಶಿ ಮಾರ್ಜಯಂತ, ಗಗನಂ ಸಂಪ್ರೋಕ್ಷಯೇತೋ, ಭೂಮಂಡಲ ಸಂಪ್ರೋಕ್ಷಯೇತ್. ಓಂ ಅರ್ಹ ಓಂ ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣೀ ನಮೋಸ್ತುತೆ. ಓಂ ಹಿರಣ್ಯವರ್ಣಾಂ ಹರಿಣೀಂ ಸುವರ್ಣರಥಸ್ರಜಾಂ ಚಂದ್ರಾಂ ಹಿರಣ್ಮಯೀಂ ಲಕ್ಷ್ಮೀಂ ಜಾತವೇದೋ ಮಹಾವಹ ತಾ ಮಹಾವಹ ಜಾತವೇದೋ ಲಕ್ಷ್ಮೀಮನವಗಾಮಿನೀಂ ಯಸ್ಯಾವಿರಣ್ಯಬಿಂದೇಶಂ ಗಾಮಚ್ಚಂ ಪುರುಷಾನಹಂ ಶ್ರೀ ಮಹಾಲಕ್ಷ್ಮೀ ಸ್ವರೂಪೇಣ ಜ್ಯೋತಿ.
ಇನ್ನು ನಾನು ಆವಾಗಲೇ ಹೇಳಿದೆ ಪೂಜೆ ಇದೆಲ್ಲ ನಮ್ಮ ಮನೆಯವ್ರಿಗೆ ಸಂಕೋಚ ಅಂತ ಹೇಳಿ.
ಸ್ವಲ್ಪ ಇದು ಮಾಡ್ಕೊತಾಯಿದ್ರು, ನರ್ವಸ್ ಆಯ್ತಾನೇ ಇದ್ರು ಅಂತಲೇ ಹೇಳ್ಬೋದು. ಅವ್ರಿಗೆ ತುಂಬ ಹೊತ್ತು ಕುತ್ಕೊಳ್ಳೋಕ್ಕೂ ಕೂಡ ಆಗ್ತಾ ಇರಲಿಲ್ಲ ಹುಷಾರಿಲ್ಲದೆ ಇರೋ ಕಾರಣ. ಹಾಗಾಗಿ ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ಪೂಜೆ ಎಲ್ಲ ಮಾಡಿಸ್ಕೊಂಡು ಮುಗಿಸಿದಂಥದ್ದು. ಫೈನಲಾಗಿ ಹೊಸ ಮನೆಗೆ ಬಂದಿದ್ದೀವಿ, ಹೊಸ್ದಾಗಿ ಪೂಜೆ ಕೂಡ ಮಾಡಿಸ್ಕೊಂಡ್ವಿ. ಮನಸ್ಸಿಗೇನೋ ಸಮಾಧಾನ ಅನ್ನೋ ಥರ ಅನ್ನಿಸ್ತು. ಯಾಕೆ ಅಂದರೆ ಈ ಮಕ್ಕಳು ಎಲ್ಲ ಇಟ್ಕೊಂಡಿರ್ತೀವಿ, ಈ ಥರ ಬ್ಯಾಕ್ ಟು ಬ್ಯಾಕ್ ಹುಷಾರು ತಪ್ತಾ ಇದ್ದಾರೆ ಅನ್ನುವಾಗ ಸ್ವಲ್ಪ ಭಯ ಇರುತ್ತೆ. ಸೊ ಹಾಗಾಗಿ ಎಲ್ಲ ನಾವು ನಮ್ಮ ಕೈಯಲ್ಲಿ ಏನೂ ಇಲ್ಲ, ಭಗವಂತನ ಇಚ್ಛೆ ಮಾಡೋದನ್ನು ಮಾಡಬೇಕಲ್ವ. ಸೊ ಹೀಗೆ ಫೈನಲಾಗಿ ದೇವ್ರ ಪೂಜೆನ ಮನೇಲಿ ಮಾಡಿದ್ವಿ. ಇದು ಫಸ್ಟ್ನೇ ಭಾಗ ಅಂತಲೇ ಹೇಳ್ಬೋದು. ಇನ್ನೊಂದು ಚಿಕ್ಕದಾಗಿ ಇನ್ನೊಂದು ಕ್ಲಿಪ್ಪಿಂಗ್ಸ್ ಇದೆ, ಇದಾದಮೇಲೆ ಯಾವ ರೀತಿ ಮಾಡಿದರು ಏನು ಎತ್ತ ಅನ್ನೋದು ಇನ್ನು ಮುಂದಿನ ವ್ಲಾಗಲ್ಲಿ ಬರುತ್ತೆ ಫ್ರೆಂಡ್ಸ್. ಆಲ್ಮೋಸ್ಟು ಎಲ್ಲರೂ ಬಂದರು, ಖುಷಿ ಆಯಿತು ಅಂತಲೇ ಹೇಳ್ಬೋದು. ಮುಂದೆ ಏನೇನಾಯಿತು ಏನು ಎತ್ತ ಅನ್ನೋದು ಮುಂದಿನ ವ್ಲಾಗಲ್ಲಿರುತ್ತೆ. ಇವತ್ತಿನ ವ್ಲಾಗ್ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಹಿಂದೆ ಹೇಗೆ ನನಗೆ ಸಪೋರ್ಟ್ ಮಾಡ್ತಾಯಿದ್ರಿ ಅದೇ ರೀತಿ ಸಪೋರ್ಟ್ ಮಾಡಿ. Thank you for watching. Love you all. Bye.
ಸುದಾನಾಯ ಸಮಾನಾಯ ಸೋಂ ಪರಬ್ರಹ್ಮಣೇ ಸ್ವಾಹ. ಅಲ್ಲೇ. ಓಂ ಹರಃ ಓಂ ಶ್ರೀ ಮಹಾಜ್ಯೋತಿ ಲಕ್ಷ್ಮೀದೇವತಾ ಫಲಪ್ರಸಾದ ಸಿದ್ಧಿರಸ್ತೋತ ಮಹಾಗಣಾಧೀಶ್ವರ. ಸದಾ ಕಾಲ ನಿರ್ವಿಘ್ನವಾಗಿ ಎಲ್ಲ ಕಾರ್ಯದಲ್ಲೂ ಸಹ ಯಶಸ್ಸನ್ನು ಕೊಟ್ಟು ಕಾಪಾಡಲಿ. ಯಾವುದೇ ಆದಂತಹ ಕಷ್ಟಗಳಿದ್ದರೆ ಪರಿಹಾರವಾಗಲಿ ಅಂತೇಳಿ ಮಕ್ಕಳಿಗೆ ಎಲ್ಲರಿಗೂ ಒಳ್ಳೆಯದು. ಶ್ರವಸ್ತಮಂ ಜಯಸ್ತರಾಜಂ ಬ್ರಹ್ಮಣ ಬ್ರಹ್ಮಣಸ್ಪದಾರ ಶೃಣ್ವನ್ನಾದಿವಿತ್ಸೀತ ಸಾದರಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮತನ್ನೋ ದಂತಿ ಪ್ರಚೋದಯಾತ್. ಓಂ ಶ್ರೀ ಮಹಾಗಣಾಧಿಪತಯೇ ನಮಃ. ತದಾ ನವಶಕ್ತಿ ಪೂಜಾಂ ಭವೇಯುಃ. ಓಂ ತ್ರಿವ್ಯಾಯ ನಮಃ, ಭೋಗದಾಯಿನಿ ನಮಃ, ಕಾಮರೂಪಿಣಿ ನಮಃ, ತೇಜವತ್ಸೇ ನಮಃ, ಜ್ವಾಲಿನೇ ನಮಃ, ಗಜಾನನಾಯ ನಮಃ, ವಕ್ರತುಂಡ. ಓಂ ಭೂರ್ಭುವಸ್ಸುವಃ ಇತಿ ಸುವರ್ಣಪೀಠಂ ಸಮರ್ಪಯಾಮಿ. ಆವಾಹಯಾಮಿ, ಆವಾಹಿತೋ ವಾ ಸ್ಥಾಪಯಾಮಿ, ಸ್ಥಾಪಿತೋ ಭವ, ಸನ್ನಿತೋ ವಾ ಸನ್ನಿಧೋ ವಾ ಸಮ್ಮುಖೋ ವಾ ವರದೋ ವಾ ವ್ಯಾಪ್ತೋ ವಾ ಇತಿ ಸಪ್ತಪುತ್ರ ಪ್ರದರ್ಶ್ಯ ಶ್ರೀ ಮಹಾಗಣಾಧಿಪತಯೇ ನಮೋ ನಮಃ ಇತಿ ಮನಸಾ ಧ್ಯಾನಂ. ಅಕ್ಷತೆ ತಗೊಳ್ಳಿ, ಕೈಗೆ ತಗೊಂಡು ಗಂ ಗಣಪತಯೇ ನಮಃ ಅಂತೇಳಿ.